Welcome back. ಏನು ವ್ಲಾಗ್ ಮೊದಲೇ ಫಸ್ಟೇ ತಿಂತಾ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಆ್ಯಕ್ಚುಲಿ ಏನು ಅಂದರೆ, ಇವತ್ತು ಹರಿ ವಿದ್ಯಾಲಯದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಚರಿಸ್ತಾರೆ. ಸೊ ಹಂಗಾಗಿ ನನ್ನ ಇಬ್ಬರು ಕೃಷ್ಣಗಳನ್ನ ನಾನು ರೆಡಿ ಮಾಡಿ ನಿಲ್ಲಿಸಿದೆ. ಮತ್ತು ನಾನು ಜೊತೆಗೆ ಅಲ್ಲೇ ಇರಬೇಕಿತ್ತು, ಹಾಗಾಗಿ ತಿಂಡಿ ತಿನ್ಕೊಬೇಕಿತ್ತು. ಇವರಿಬ್ಬರನ್ನ ಎಲ್ಲರನ್ನೂ ರೆಡಿ ಮಾಡಿದೆ ಇವರಿಬ್ಬರನ್ನ. ಬಟ್ ನಾನು ರೆಡಿಯಾಗಿ ನಾನು ತಿನ್ನೋ ಅಷ್ಟರಲ್ಲಿ ಲೇಟ್ ಆಯಿತು. ಸೊ ಹಾಗಾಗಿ ಇವರಿಬ್ಬರು ನಿಲ್ಲಿಸಿ ಹಂಗೇನೆ ನಾನು ತಿಂಡಿ ತಿನ್ಕೊತಾ ಇದ್ದೀನಿ, ಯಾಕೆಂದರೆ ಮತ್ತೆ ಸ್ಕೂಲಿಂದ ಬರೋಕ್ಕಾಗಲ್ಲ ಹಂಗಾಗಿ. ರೆಡಿಯಾಗಿ ನಮ್ಮ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಕೃಷ್ಣ ಒಬ್ಬ ಮುಂದೆ ಕೂತಿದ್ದಾನೆ, ಒಬ್ಬ ಮಧ್ಯದಲ್ಲಿ ಕೂತಿದ್ದಾನೆ. ಇಬ್ಬರು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ರು. ಸ್ಕೂಲಲ್ಲಂತೂ ಫುಲ್ ಕೃಷ್ಣಗಳು, ಎಷ್ಟು ಜನ ಅಂದರೆ ಫುಲ್ಲು ಕೃಷ್ಣೆ, ಕೃಷ್ಣ, ರಾಧೆ ಇವೆಲ್ಲ ನೋಡೋದಕ್ಕೆ ಸ್ಕೂಲು ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು. ಯಾಕಂದರೆ ಇಷ್ಟು ಮುದ್ದು ಮುದ್ದಾಗಿ ರೆಡಿಯಾಗಿ ಬಂದರೆ ಯಾವ ಕೃಷ್ಣನ ಯಾವ ರಾಧೆನ ನೋಡೋದು ಅನ್ನೋದೇ ಗೊತ್ತಾಯ್ತಿರ್ಲಿಲ್ಲ. ನಮ್ಮ ಮುದ್ದು ಕೃಷ್ಣ ಅವ್ರ ಅಣ್ಣನ ಪಕ್ಕನೇ ಕೂತ್ಕೋಬೇಕು ಅಂತ ಓಡೋಗಿ ಅಲ್ಲೇ ಕೂತ್ಕೊತಿತ್ತು. ಮತ್ತು ಇವತ್ತೂ ಬಿಟ್ಟಿಲ್ಲ, ಇವತ್ತೂ ಕೂಡ ಅವನಿಗೆ ಭಾರೀ ಟಾರ್ಚರ್ ಕೊಟ್ಟಿರೋ ಕೃಷ್ಣ ನಮ್ಮಿಮ್ಮು. ಆ್ಯಕ್ಚುಲಿ ಅಲ್ಲಿ ಹಾಡು ಹೇಳ್ತಿದ್ರು, ಕೇಳಿಸ್ತಾ ಇರಲಿಲ್ಲ. ಮಕ್ಕಳು ಗಲಾಟೆ ಮಧ್ಯದಲ್ಲಿ ಕೇಳಿಸ್ತಿರ್ಲಿಲ್ಲ. ನಮ್ಮ ಮುದ್ದು ಕೃಷ್ಣ ದೊಡ್ಡದು ಬಂತು ನೋಡಿ. ಇಲ್ಲಿ ಅವ್ರ ಅಣ್ಣನ ಪಕ್ಕನೇ ನಿಂತ್ಕೊತೀನಿ ಅಂತ ಹೋಗ್ತಾ ಇದ್ದಾನೆ ನಮ್ಮ ಹಿಮ್ಮು. ಎಷ್ಟು ಕರೆದ್ರೂ ಎಲ್ಲೂ ಬರಲ್ಲ. ಆಮೇಲೆ LKG ಹತ್ರ ಕೂತ್ಕೊ ಅಂದ್ರೆ ಅಲ್ಲಿ ಕೂತ್ಕೊಳ್ಳಲ್ಲ. ಅಣ್ಣನ ಪಕ್ಕ ಅಣ್ಣನ ಫ್ರೆಂಡ್ಸು ಅವ್ರ ಜೊತೆನೇ ಕೂತ್ಕೋತೀನಿ ಅನ್ನೋದೇ ಅವನಿದು. ಏನು ಮಾಡೋದು? ಇಲ್ಲಿ ನೋಡಿ, ನಮ್ಮ ವಿದ್ಯನ ಮಗ ತುಂಬ ಚೆನ್ನಾಗಿ ರೆಡಿಯಾಗ್ಬಿಟ್ಟು ಬಂದಿದ್ದಾನೆ. ಆದರೂ ನನಗೆ ಮಾತ್ರ ಕಿತಾಪತಿ ಮಾಡ್ತಿದ್ದ. ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದ ರಿಯಲಾಗೇ. ಎಲ್ಲ ಡ್ರೆಸ್ಅಪ್ ಮಾಡಿದ್ಮೇಲೆ ಮಕ್ಕಳದು ಮಾಮೂಲಿ ಕಿತಾಪತಿ ಮಾಡ್ತಿದ್ದು, ಬಿಹೇವಿಯರ್ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಯಾಕಂದರೆ ಡ್ರೆಸ್ ಮಾಡಿಸ್ಕೊಂಡಿರ್ತಾರಲ್ವ, ಹಾಳಾಗ್ಬಿಡುತ್ತೆ ಅಂತೇನೋ ಹಿಂಗಾಡ್ತಾರೆ. ಮಿಲನು ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದ. ಹಾಗೆ ಶಾಲಿನಿನೂ ಅಷ್ಟೇ ಸಖತ್ತಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದರು. ಇಲ್ಲಿಂದ ನಾನು ಝೂಮ್ ಮಾಡಿ ತೆಗ್ದಿದ್ದು, ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಒಂದು ಕಡೆ ನಾನು ಇಲ್ಲಿಂದನೇ ಝೂಮ್ ಮಾಡಿ ತೆಗೆದೆ. ತೊಟ್ಲು ತುಂಬಾ ಚೆನ್ನಾಗಿ ಕ್ಯೂಟಾಗಿ ಮಾಡಿದರು. ಮತ್ತು ಮುಂದೆ ರಂಗೋಲಿ ಎಲ್ಲ ಬಿಟ್ಟಿದ್ರು. ಪಕ್ಕದಲ್ಲಿ ಕೃಷ್ಣನ ವಿಗ್ರಹ ಇಟ್ಟು ಪೂಜೆ ಎಲ್ಲ ಮಾಡಿ ನೆಕ್ಸ್ಟ್ ಅದು ಸ್ಟೇಜ್ನ ಮತ್ತು ಡ್ಯಾನ್ಸ್ ಇತ್ತು ಮಕ್ಕಳದು. ಬಟ್ ನಮಗೆ ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋದೇ ಆಯಿತು. ಹಾಗಾಗಿ ಕಾನ್ಸಂಟ್ರೇಟ್ ಮಾಡಿ ಡ್ಯಾನ್ಸ್ನ ಅಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಲಿಲ್ಲ. ಪಾಪ ತುಂಬ ಚೆನ್ನಾಗಿ ಮಾಡ್ತಿದ್ರು ಹುಡುಗಿರು.
ಅದು ವಾಯ್ಸ್ ಯಾಕೋ ತುಂಬ ಲೋ ಇತ್ತು ಇದ್ರದ್ದು, ಹಾಗಾಗಿ ಕೇಳಿಸ್ಕೊಳಕ್ಕೆ ಇದು ಮಾಡೋಕ್ಕಾಗ್ತಿರ್ಲಿಲ್ಲ. ಇಲ್ಲೊಂದು ರಾಧೆ ತುಂಬಾ ಕ್ಯೂಟಾಗಿ ರೆಡಿಯಾಗಿ ಬಂದಿದ್ಲು. ಅದು ರಿಯಲ್ ಹೂವು ಅವರಮ್ಮ ಅಂಟಿಸಿ ಮಾಡಿರೋದು. ಅಂದರೆ ರಿಯಲಿಸ್ಟಿಕ್ಕಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ರಾಧೆ. ನನಗಂತೂ ತುಂಬ ಇಷ್ಟ ಆಯಿತು, ಹಂಗಾಗಿ ವಿಡಿಯೋ ಮಾಡ್ಕೊತಿದ್ದೆ. ಅದಾದಮೇಲೆ ನಮ್ಮ ಹಿಮು ಹೋಗಿ ಜಾಯಿನ್ ಆಗೇ ಬಿಟ್ಟಿದ್ದಾನೆ. ಅವ್ನು ಜಾಗ ಮಾಡ್ಕೊಂಡು ಕೂತ್ಕೊಂಡೇ ಬಿಟ್ಟ ಅಣ್ಣನ ಹತ್ರ. ಡೈಲಿ ಬೈತಾರೆ ಅಣ್ಣ, ನಿಮ್ಮ ಹಿಮು ಬರ್ತಾನೆ ಕರ್ಕೊಳ್ಳಿ ಆಂಟಿ ಅಂತ. ಬಟ್ ಇವತ್ತು ಆರೀಶ್ ಪಕ್ಕನೇ ಕೂತ್ಕೊಂಡು ಅವನಿಗೆ ಕಿತಾಪತಿ ಮಾಡ್ತಿದ್ದಾನೆ. ನಮ್ಮ ರೇಷು ಎಷ್ಟು ಹೇಳಿದ್ರು ಅವ್ನು ಹೋಗಲ್ಲ ಅಂತ ಗೊತ್ತಲ್ಲ, ಅತ್ತಾಗಿ ಸುಮ್ಮನೆ ಕೂತ್ಕೊಂಡಿದ್ದಾನೆ. ನಮ್ಮ ಹಿಮು ನೋಡಿ ಎಲ್ಲೂ ಸುಮ್ಮನೆ ಇರಲ್ಲ. ಎಸ್, ಇವಾಗೆಲ್ಲ ಗಡಿಬಿಡಿ ಇವಾಗ ಸ್ಟಾರ್ಟ್ ಆಗುತ್ತೆ.
ಆಂಟಿ.
ಋತ್ವಿಕ್, ಸ್ಮೈಲ್.
ತಲೆನೆಲ್ಲ ಐತೆ. ಪಾರ್ಲರ್.
ಕೊಳಲೂದು, ಕೊಳಲೂದು.
ಜಗದೋದ್ಧಾರಕ ಅಂತಾನೆ ಹೇಳಿ ಹಾಡಿ ಹೊಗಳ್ತಾಳೆ. ಈ ರೀತಿಯ ಕಲ್ಪನೆಯನ್ನು ತಿಳಿಸಿಕೊಟ್ಟಂತಹ ನಮ್ಮ ಸಂಸ್ಕೃತಿ ಅಷ್ಟು ಉಳಿಸ್ಕೊಳ್ಬೇಕು ಅಂತ ನಾವು ಈ ಪ್ರೋಗ್ರಾಮ್ ಎಲ್ಲ ಅರೇಂಜ್ ಮಾಡ್ಕೊಂಡಿರೋದು. ನಾನು ಎಲ್ಲ ಪೋಷಕರು.
Stop, stop. <laughs> My name is Milan.
ಇಷ್ಟು ರಾಧಾಕೃಷ್ಣರನ್ನ ಸ್ಕೂಲಲ್ಲಿ ಇಟ್ಕೊಂಡು ಸಲುತ್ತಿರೋ ಎಲ್ಲ ಟೀಚರ್ಸ್ಗೂ ಒಂದೊಳ್ಳೆ ಧನ್ಯವಾದಗಳು. ನೋಡಿ, ಇಲ್ಲೊಂದು ಕೃಷ್ಣ ಅಳ್ತಾ ಇದೆ, ಏನು ಹೇಳಿದ್ರೂ ಸುಮ್ಮನೆ ಇರ್ತಾ ಇಲ್ಲ. ನಮ್ಮ ಇಮ್ಮ ಮಾತ್ರ ಫಸ್ಟೇ ನಿಂತಿದ್ದ, ನೀಟಾಗಿ ನಿಂತಿದ್ದ, ಹೇಳ್ದಂಗೆ ಕೇಳ್ತಿದ್ದ. ಬಟ್ ಒಂದು ಶ್ಲೋಕ ಹೇಳು ಅಂದೆ, ಹೇಳಲಿಲ್ಲ. ಮನಸ್ವಿ ಜೊತೆ ಕೃಷ್ಣ ರಾಧೆ ಥರ ನಿಂತ್ಕೊಳ್ಳಿ ಅಂತಂದ್ಲು. ಯಾಕೋ ಅವಳು ಮನಸ್ವಿ ಉಫ್ ಅಂತ ನಾನು ನಿಂತ್ಕೊಳ್ಳಲ್ಲ ಅಂತ ಹಠ ಮಾಡಿದ್ಲು. ಲೈಕ್ ಒಂದು ವೀಡಿಯೋ ಫೋಟೋನಾರು ತೊಗೊತೀವಿ, ನಿಂತ್ಕೊ ಮನಸ್ವಿ ಅಂದಿದ್ದಕ್ಕೆ ತುಂಬ ಫೋರ್ಸ್ಫುಲ್ಲಿ ಅಶ್ವಿನಿ ಜೊತೆ ನಿಂತ್ಕೊಂಡ್ಲು. ಇಲ್ಲಿ ನೋಡಿ, ಇದು ನಮ್ಮ ರೇಷು ಗ್ಯಾಂಗ್. ನೆಕ್ಸ್ಟ್ ಅವ್ರು ರೆಡಿ ಇದ್ದಾರೆ, ಸೆಕೆಂಡ್ ಸ್ಟ್ಯಾಂಡರ್ಡು. ಆ್ಯಕ್ಚುಲಿ ನಾನು ತುಂಬ ಜನ ಇರೋದ್ರಿಂದ ಸ್ವಲ್ಪ ಕಡಿಮೆ ತೆಗೆದಿದ್ದೀನಿ. ಎಷ್ಟು ಕ್ಲಿಪ್ಪಿಂಗ್ ಆಗುತ್ತೋ ಅಷ್ಟನ್ನು ಇದು ಮಾಡಿದ್ದೀನಿ. ಇದು ಫಸ್ಟ್ ಸ್ಟ್ಯಾಂಡರ್ಡು, ಫಸ್ಟ್ ಸ್ಟ್ಯಾಂಡರ್ಡು ಮಕ್ಳುಗಳು ರಾಧಾಕೃಷ್ಣ ಮಾಡಿಸಿರೋದು ಚೆನ್ನಾಗಿದೆ. ಇವನು ಯಶಸ್ಸು ದೂರದಲ್ಲಿ ಕಾಣಿಸ್ತಾ ಇದ್ದ. ಇದಾದಮೇಲೆ ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಸ್ಟಾರ್ಟ್ ಆಯಿತು. ಎಸ್, ಇವಾಗ ನಿಮಿಷ ಬಂದಿದ್ದಾಳೆ, ರಾಧೆ ಆಗಿದ್ದಾಳೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಹಂಗೆ ರಿಯಲಿಸ್ಟಿಕ್ಕಾಗೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು. ಮಕ್ಕಳು ಹೆಂಗಿದ್ರೂ ಚೆನ್ನಾಗಿ ಕಾಣಿಸ್ತವೆ. ನನಗೇನಂತೂ ರಾಧೆನ ನೋಡೋದಂತೂ ಫುಲ್ ಖುಷಿ ಆಯಿತು. ಯಾಕಂದರೆ ನನಗೆ ಹೆಣ್ಮಕ್ಳು ಇದ್ದಿದ್ರೆ ಆ ಥರ ಡ್ರೆಸ್ ಹಾಕಿಸ್ಬೋದಾಗಿತ್ತು ಅಂತ. ಆರಿಶು ತುಂಬ ಚೆನ್ನಾಗಿ ಮಾಡ್ಕೊಂಬಂದಿದ್ರು, ಅವರಮ್ಮ ಮಾಡಿಸಿದ್ದು. ಏನೇನೋ ಬಿಹೈಂಡ್ ಸೀನ್ ಎಲ್ಲ ಅಮ್ಮದಿರೇ ಮಾಡಿಸಿರ್ತಾರೆ.
Name is Ari. I am studying in grade 2. Today I have dressed Nartana Krishna. Krishna is the naughtiest and bravest kid. Children, I am studying second standard.
Hello. ಹಾಂ, ಮಾಡಿದ್ದೀನಿ ಅದು. ಕಳಿಸ್ತೀನಿ ಅದು.
Krishna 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 Hare Hare, Hare Rama Hare Rama, Rama Rama Hare Hare. Achutam Keshavam Ramanarayanam Krishna Damodaram Vasudevam Bhaje. Ramananda Param Rasandam Jnanaswarupam Nijaporayuktam Yo Rama Bhadraya Rama Keshavam Ramanarayana Krishna Damodara Swadamanamahanisham.
ಇದು ಸೆಕೆಂಡ್ ಸ್ಟ್ಯಾಂಡರ್ಡ್ ಫೋಟೋ. ಅಂದರೆ ಎಲ್ಲರೂ ನಿಂತಿದ್ದಾರೆ, ಕೃಷ್ಣ ರಾಧೆ ಎಲ್ಲರೂ ತುಂಬಾ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ಡ್ರೆಸ್ ಮಾಡ್ಕೊಂಬಂದು. ಇವತ್ತಂತೂ Harivi vidyalaya full ಮಿಂಚಿಂಗು. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅಂದರೆ ಮಕ್ಳುಗಳು. ಥರ್ಡ್ ಸ್ಟ್ಯಾಂಡರ್ಡ್ ತನಕನೂ ಇತ್ತು. ಅವ್ರವ್ರ ಇಷ್ಟ ಹಾಕೊಂಬರೋದಿದ್ದರೆ ಹಾಕೊಂಬರ್ಬೋದಾಗಿತ್ತು. ಬಟ್ ನಾನು ಇಬ್ರಿಗೂ ಮಾಡಿಸಿದ್ದೆ. ರೇಷು ಮಾಡಿಸ್ಕೊಳ್ಳಲ್ಲ ಅಂದ್ಕೊಂಡೆ, ಬಟ್ ಮಾಡಿಸ್ಕೊಂಡ. ಇಲ್ಲೊಂದು ರಾಧೆ ಸಿಕ್ಕಿದ್ರು, ರಾಧೆ ಜೊತೆಗೆ ರೇಷನ್ ನಿಲ್ಲಿಸಿ ಫೋಟೋ ತೆಗೆದೆ. ಯಾಕೋ ಹಿಮು ಯಾವುದಾದ್ರೂ ರಾಧೆ ಸೆಟ್ ಮಾಡೋಣ ಅಂದರೆ ಏನಾದರೂ ನಿಂತ್ಕೊಳ್ಳಿಲ್ಲ. ಇನ್ನೇನು ಫಂಕ್ಷನ್ ಲಾಸ್ಟ್ ಸ್ಟೇಜಿಗೆ ಬಂತು. ತುಂಬ ಟೈಮ್ ಆಗಿರೋದ್ರಿಂದ ಮಕ್ಕಳು ಹಠ ಮಾಡ್ತಿದ್ರು, ಹಂಗಾಗಿ ಕರ್ಕೊಂಡು ಮನೆಗೆ ಬಂದಂಗಾಯಿತು. ಸುನಿ ಬಂದಿರಲಿಲ್ಲ, ಇನ್ನು ವೆಯ್ಟ್ ಮಾಡ್ತಿದ್ವಲ್ಲ. ಆವಾಗ ಬರಬೇಕಾದ್ರೆ ಅಂದವೇನಲ್ಲಿ ತೆಗ್ದಿದ್ದು. ಹಾಗೆ ಬರಬೇಕಾದ್ರೆ ಹಸು ಸಿಕ್ತು. ಹಸು ಮುಂದೆ ಹಿಮುನ ರೇಷುನ ನಿಲ್ಸೋಣ ಅಂದ್ಕೊಂಡೆ, ಅವ್ನು ನಿಂತ್ಕೊಳ್ಳಿಲ್ಲ. ರೇಷು ಹಿಮು ನಿಂತ್ಕೊಂಡ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ photo. Thank you for watching.
ತಡಿ ಬಂಗಾರಿ, ಬರಲ್ಲ ಸರಿಯಾಗಿ ಫೋಟೋ ನೋಡಲಿ.
ಹ್ಮ್.
ಅಪ್ಪ, ನೀವು ನೋಡಿ.
Smile smile. ನೀವು ಒಂಚೂರು ಈ ಕಡೆ ಬರಮ್ಮ. ಹಾ, ಅಷ್ಟೇ, ಮುಗೀತು.